ಉತ್ತುಂಗ ಶಿಖರಕ್ಕೆ ಹೋಗಿದ್ದ. ಯಾವಾಗಲೂ ಕೀರ್ತಿ, ಯಶಸ್ಸು, ಹಣ ಅಂತಕ್ಕಂಥದ್ದು ಅದು ನೆತ್ತಿಗೇರಿದಾಗ ಅದು ಒಂದಲ್ಲ ಒಂದು ರೀತಿಯಲ್ಲಿ ಅನಾಹುತ ಆಗುತ್ತಂತೆ. ಆ ರೀತಿಯ ಒಂದು ಅನಾಹುತ ಆಗಿದೆ. ಕರ್ನಾಟಕ ಇಂಡಸ್ಟ್ರಿ ಏನಿತ್ತು, ಪಿಕ್ಚರ್ ಇಂಡಸ್ಟ್ರಿ ಒಳ್ಳೆ ಮಹಾನಟನ್ ಕಂಡಿತ್ತು. ಅದು ರಾಜ್ ರಾಜ್ಕುಮಾರ್ ಇರ್ಬೋದು, ವಿಷ್ಣುವರ್ಧನ್ ಇರ್ಬೋದು, ಅಂಬರೀಷ್ ಇರ್ಬೋದು. ಅದು ಯಾವತ್ತೂ ಕೂಡ ಈ ತರ ನಾನು ಹೇಳಿದ್ದೇ ಸರಿ, ನಾನು ನಡೆದಿದ್ದೇ ದಾರಿ ಅಂತಕ್ಕಂಥ ರೀತಿಯಲ್ಲಿ ನಡೆದಿರಲಿಲ್ಲ. ಇವ್ರ ಜೊತೆಗೆ ಒಂದಿಷ್ಟು ಜನ ಹುಚ್ಚು ಅಭಿಮಾನಿಗಳು, ಆ ಹುಚ್ಚನ್ನು ಇವ್ರಿಗೆ ತಲೆಗೇರಿದ ಕೂಡಲೇ ಏನ್ ಬೇಕಾದ್ರೂ ಮಾಡ್ತೀವಿ, ನಾನು ನಡೆದಿದ್ದ ದಾರಿ ಅಂತಕ್ಕಂಥದ್ದು. ಏನು ರೇಣುಕ ಸ್ವಾಮಿಯನ್ನ ಚಿತ್ರದುರ್ಗದಿಂದ ಕಿಡ್ನಾಪ್ ಮಾಡ್ಕೊಬಂದು ಆ ಒಂದು ಶೆಡ್ಡಲ್ಲಿ ಹಾಕಿ ಅವಮಾನವೀಯಾಗಿ ಅವ್ರ ಮೈ ಮೇಲೆ ಸುಟ್ಟು ಹೊಡೆದು ಕಿರುಕುಳವನ್ನು ಕೊಟ್ಟು ಸಾಯಿಸಿರ್ತಕ್ಕಂಥ ಇದೆಯಲ್ಲ, ಇದು ಚಿತ್ರರಂಗದಲ್ಲಿ ಏನು ಅವರು ರೌಡಿಸಮ್ ಮಾಡ್ತಾರೆ, ಏನು ತೋರಿಸ್ತಾರಲ್ಲ, ಅದ್ರ ಒಂದು ಟ್ರಯಲ್ ಅನ್ನ ಇಲ್ಲಿ ತೋರಿಸಿದ್ದಾರೆ. ಹಾಗಾಗಿ ಇವರು ಮನುಷ್ಯತ್ವ ಇಲ್ಲದೆ ಇರತಕ್ಕಂಥ ನರರಾಕ್ಷಸರು. ಯಾವ ವ್ಯಕ್ತಿ ಕರ್ನಾಟಕದಲ್ಲಿ ತಾನು ಏನು ಪುನೀತ್ ರಾಜ್ಕುಮಾರ್ಗಿಂತ ಹೆಚ್ಚು, ತಾನು ಏನ್ ಬೇಕಾದ್ರೂ ಮಾಡ್ತೀನಿ, ನನ್ನ ಜೊತೆ ಫ್ಯಾನ್ಸ್ ಇದ್ದಾರೆ, ಫ್ಯಾನ್ಸ್ ಓಟ್ ನೋಡಿ ರಾಜಕಾರಣಿಗಳಿದ್ದಾರೆ ಅಂತಕ್ಕಂಥದ್ದು ಒಂದು ಭ್ರಮೆ ಇತ್ತು. ಅದನ್ನು ಕರ್ನಾಟಕ ಪೊಲೀಸರು ಇವತ್ತು ಹೆಡೆಮುರಿ ಕಟ್ಟಿದ್ದಾರೆ. ಈ ಘಟನೆ ಏನಾದ್ರು ಸ್ವಲ್ಪ ಬೆಳಕಿಗೆ ಬಂದಿದ್ರೆ ಅದು ಏನೇನಾಗಬೇಕಿತ್ತು ಆಗ್ತಿತ್ತು. ಆದ್ರೆ ಅಷ್ಟರೊಳಗೆ ಪೊಲೀಸರು ಪ್ಲಾನ್ಡ್ ಆಗಿ ಎಲ್ಲರನ್ನೂ ಕೂಡ ಎತ್ಕೊ ಬಂದು ಈ ಒಂದು ಪ್ರಕರಣದಲ್ಲಿ ಎಲ್ಲ ಆರೋಪಿಗಳನ್ನು ಕೂಡ ಈಗ ಆಲ್ರೆಡಿ ಅರೆಸ್ಟ್ ಮಾಡಿದ್ದಾರೆ. ನಾವು ಕೇಳ್ತಕ್ಕಂಥದ್ದು ಇಷ್ಟೇ, ನಿ ನಿಷ್ಪಕ್ಷಪಾತವಾಗಿರ್ತಕ್ಕಂಥ ತನಿಖೆ ಆಗಬೇಕು, ಸ್ಪೆಷಲ್ ಕೋರ್ಟನ್ನು ನಿಗದಿ ಮಾಡಿ ಕೂಡಲೇ ಆರೋಪಿಗಳಿಗೆ ಶಿಕ್ಷೆ ಆಗ್ತಕ್ಕಂಥ ಒಂದು ಕಾನೂನು ಕ್ರಮವನ್ನು ಕರ್ನಾಟಕ ಸರ್ಕಾರ ಕೈಗೊಳ್ಳಬೇಕು. ಇಲ್ಲ ಅಂತ ಹೇಳಿದ್ರೆ ನಾಳೆ ಚಾರ್ಜ್ ಶೀಟ್ ಹಂತದಲ್ಲಿ ಏನ್ ಬೇಕಾದ್ರೂ ಆಗ್ಬೋದು. ಯಾಕಂದ್ರೆ ಹಿರಿಯ ನಟ, ಒಬ್ಬ ಫೇಮಸ್ ಇರ್ತಕ್ಕಂಥವನು ನಾಳೆ ತನ್ನ ಚುನಾವಣಾ ಪ್ರಚಾರಕ್ಕೆ ಬರ್ಬೋದು, ಒಂದಿಷ್ಟು ಜನ ಅಭಿಮಾನಿಗಳು ಓಟ್ ಬರ್ಬೋದು, ಇವೆಲ್ಲ ಕೂಡ ಕ್ಯಾಲ್ಕುಲೇಷನ್ ಆಗುತ್ತೆ. ಇದು ಯಾವುದು ಕೂಡ ಆಗ್ಬಾರ್ದು. ಏನು ರಾಜ್ಯ ಸರ್ಕಾರ ಈ ಒಂದು ಇನ್ವೆಸ್ಟಿಗೇಷನ್ ಇದೆ, ಈ ಇನ್ವೆಸ್ಟಿಗೇಷನ್ ಟೀಮ್ ಮೂಲಕನೇ ಮಾಡಿಸ್ಬೇಕು. ಯಾವ್ದಾದ್ರು ಇನ್ವೆಸ್ಟಿಗೇಷನ್ ತಂಡ ಸಿ ಒ ಡಿ ಕೊಟ್ಟರು ಅಂದ್ರೆ ಹೋಯ್ತು ಅಂತಾನೆ ಅದು. ಯಾಕೆಂದ್ರೆ ಅದು ಕೊಡೋದೇ ಅದಕ್ಕಾಗಿ, ಅದೇನ್ ಬ್ಯಾಲೆನ್ಸ್ ಮಾಡಕ್ ಮಾಡೋದು, ಆ ಥರ ಮಾಡ್ದೇನೆ ಆ ಒಂದು ಕುಟುಂಬಕ್ಕೆ ನ್ಯಾಯ ಸಿಗ್ತಕ್ಕಂಥ ಕೆಲಸ ಆಗಬೇಕು. ಇವತ್ತು ಅದೇ ಬೇರೆ ಯಾರಾದ್ರೂ ಒಬ್ರು ಸತ್ತಿದ್ರೆ ಎಲ್ಲ ಮಿನಿಸ್ಟರ್ಗಳು ಹೋಗಿ ಅಲ್ಲಿ ಸಂತಾಪ ಸೂಚಿಸಿ ಚೆಕ್ ಕೊಟ್ಟು ಬರ್ತಿದ್ರು. ಆದ್ರೆ ಇವತ್ತು ಆ ಕುಟುಂಬಕ್ಕೆ ಒಬ್ಬರೇ ಒಬ್ಬ ವ್ಯಕ್ತಿ ಕೂಡ ಹೋಗಿ ನೋಡದೇ ಇರ್ತಕ್ಕಂಥ ದುರಾದೃಷ್ಟಕರ. ನೋಡ್ಬಿಟ್ರೆ ಎಲ್ಲಿ ನಮ್ಮ ಅಭಿಮಾನಿಗಳು ಓಟ್ ಹಾಕ್ತಾರ ಇಲ್ಲೋ, ಅವ್ರು ಓಟ್ ಹಾಕಿರಷ್ಟು ಬಿಟ್ರಷ್ಟು ಸ್ಲಮ್ಗಳು. ಆದ್ರೆ ಬೇಕಾಗಿರ್ತಕ್ಕಂಥ ಮಾನವೀಯತೆ, ತಪ್ಪು ಯಾರೇ ಮಾಡಿದ ತಪ್ಪು, ಇಂಥ ಒಬ್ಬ ಜೀವ ತೆಗಿತಕ್ಕಂಥ ಅಪರಾಧವನ್ನು ಮಾಡಿದ ಅಂದ್ರೆ ಬಿಡಬಾರ್ದು. ಯಾಕೆಂದ್ರೆ ಇವ್ರ ಅಭಿಮಾನಿಗಳು ನಾಳೆ ಇದೇ ತರ ಮತ್ತೊಬ್ಬ ಜೀವ ತೆಗಿತಾರೆ, ಅವ್ರು ಅವನೇ ತೆಗೆದ ನಮ್ದೇನು ಒಂದು ಆರು ತಿಂಗಳು ಹೊರಗಡೆ ಬರ್ತೀವಿ ಅಂತಕ್ಕಂಥದ್ದು. ಆ ಥರ ಭಯ ಉಳಿಯೋ ರೀತಿಯಲ್ಲಿ ಇದಕ್ಕೊಂದು ಶಿಕ್ಷೆ ಆಗ್ಬೇಕು. ಏನು ದರ್ಶನ್ ಅವರ ತಂದೆ ತೂಗುದೀಪ ಶ್ರೀನಿವಾಸ ಖಳನಾಯಕನಾದ್ರೂ ಕೂಡ ಗೌರವಯುತವಾಗಿ ಜೀವನ ಮಾಡಿರ್ತಕ್ಕಂಥ ವ್ಯಕ್ತಿ, ಇವನು ನಾಯಕನಾದ್ರೂ ಕೂಡ ಖಳನಾಯಕನಾಗಿ ಮೆರೆದಿರ್ತಕ್ಕಂಥ ವ್ಯಕ್ತಿ. ಇದು ಒಂದೇ ಇನ್ಸಿಡೆಂಟ್ ಅಲ್ಲ, ತನ್ನ ಹೆಂಡತಿ ಹೊಡೆದಲ್ಲಿಂದ ಹಿಡಿದು ಏಳೆಂಟು ಇನ್ಸಿಡೆಂಟ್ ಅಲ್ಲಿ ಈ ವ್ಯಕ್ತಿ ಈ ರೀತಿ ರೌಡಿಸಮ್ ಅನ್ನು ಮೆರೆದಿದ್ದಾನೆ. ಯಾವಾಗಲೂ ಪೊಲೀಸರು ರೌಡಿ ಲಿಸ್ಟ್ ಅನ್ನು ಓಪನ್ ಮಾಡಿ ಇವರಿಗೆ ಸರಿಯಾಗಿರ್ತಕ್ಕಂಥ ಪಾಠವನ್ನು ಕಲಿಸಿದ್ರೆ ಇವತ್ತೊಂದು ಜೀವ ಹೋಗ್ತಿರ್ಲಿಲ್ಲ, ಅಮಾಯಕ ಜೀವ. ಆದ್ರೆ ರಾಜಕಾರಣ, ಪಿಕ್ಚರ್ ಸ್ಟಾರ್ ಅಂದ್ರೆ ಒಂದು ಎಲ್ಲರಿಗೂ ಕ್ಯಾಂಪೇನಿಗೆ ಬರ್ತಾರೆ. ಆ ಒಂದು ಇದರಲ್ಲಿ ಅವ್ರು ಮಾಡಿದ್ದ ಮಾಫಿಯಾ ಆಗಿತ್ತು. ಹಾಗಾಗಿ ಎಲ್ಲಿ ಈ ತರ ಪದೇ ಪದೇ ಇಂಥ ಇನ್ಸಿಡೆಂಟ್ ಆದಾಗ ಪೊಲೀಸರು ಅವ್ರನ್ನ ಹೆಡೆಮುರಿ ಕಟ್ಟಿದ ಕೆಲಸ ಆಗ್ತಿರ್ಲಿಲ್ಲ, ಈಗಲಾದ್ರೂ ಆಗಿದೆ. ಹಾಗಾಗಿ ಈ ಪ್ರಕರಣದಲ್ಲಿ ನಿಷ್ಪಕ್ಷಪಾತ ತನಿಖೆ ಆಗ್ಬೇಕು, ಕಠಿಣ ಶಿಕ್ಷೆ ಆಗ್ಬೇಕು ಅಂತ ಆಗ್ರಹಿಸ್ತೀನಿ. ಅವಕಾಶಕ್ಕಾಗಿ ಧನ್ಯವಾದಗಳು.